ವಾಟರ್
ಕೇಳಿ ಇಲ್ಲಿ ನಿಲ್ಲಿಸನ್ಯ ಎಲ್ಲ ಪಾರ್ಟಿಸಿಪೆಂಟ್ ವೈಟ್ ಫ್ಲಾಗ್ ಇದೆ. ಸೊ ಆ ಫ್ಲಾಗ್ ಹತ್ರ ಹೋಗಿ ಮತ್ತೆ ರಿಟರ್ನ್ ಬರ್ಬೇಕಾಗತ್ತೆ. ಮಧ್ಯದಲ್ಲಿ ಬರ್ಲಿಕ್ಕೆ ಚಾನ್ಸ್ ಆಗಿ ಬಂದಿದ್ದು ಐಡೆಂಟಿಫೈ ನಾವು ಮಾಡ್ತಾ ಇದ್ದೇವೆ. ಅದ್ರ ಮೇಲೆ ಇಂಕ್ ಅಂದ್ರೆ ನಾವು ರಾಬಿನ್ ಹೋಗುತ್ತೆ. ಆ ಒಂದು ಇಂಟೆನ್ಷನ್ ಇಂದ ಒಂದು ಆರು ಪ್ಲೇಸ್ ಅನ್ನ ಕೊಡ್ತಾ ಇದ್ದಾರೆ. ಮೆನ್ ಸೆಕ್ಷನ್ ದಲ್ಲಿ ಆರು, ಗರ್ಲ್ಸ್ ಸೆಕ್ಷನ್ ದಲ್ಲಿ ಆರು ಪ್ಲೇಸ್ ಅನ್ನ. ಅಂದ್ರೆ ನಿಮ್ ಮುಂದೆನೆ ಎಲ್ಲರ ಮುಂದೆನೆ ಹೇಳ್ತಾ ಇದ್ದೇನೆ. ಒಟ್ಟು ಎಂಟು ಪ್ಲೇಸಸ್ ಅನ್ನ ನಾನು ಮಾಡ್ತಾ ಇದ್ದೇನೆ. ಎಲ್ಲಾದ್ರೂ ಮಾಡೋದಿಲ್ಲ ಅಂತಾನೂ ಗೊತ್ತಿದೆ. ಆಲ್ the best ಗೊತ್ತಾಯ್ತಾ? ಅಲ್ಲಿ ತನಕ ಯಾರ ಹತ್ರ ಓಡಕ್ಕಾಗತ್ತೆ ಓಡಿ ಕಂಪ್ಲೀಟ್ ಮಾಡಿ. ಟೇಕ್ ಟು ಸ್ಪೋರ್ಟ್ಲಿ ಹಾಗೆ ತಗೊಳ್ಳಿ. ಇದನ್ನ ಪ್ರಥಮ ವರ್ಷ ನಮ್ಮ ಆ, ಕಡಲು ಉತ್ಸವದ ಅಂಗವಾಗಿ ಸಂಘಟನೆಯನ್ನ ಆ, ರಾಜಣ್ಣನವರ ಒಂದು ನೇತೃತ್ವದಲ್ಲಿ ಅವರ ಒಂದು ಬಳಗ ಇದೆ. ಒಳ್ಳೆ ಸ್ಪೋರ್ಟಿಯಾಗಿ ಮಾತಲ್ಲ, ಬಟ್ ಅವು ಎಲ್ಲ ಬರ್ತವೆ, ಅಡಚಣೆಗಳು ಬರ್ತವೆ, ಬರ್ಲೇಬೇಕು. ಬಂದಾಗನೇ ನಾವು ಅದಕ್ಕೆ ಸೆಪ್ಟೆಂಬರ್ ಅಥವಾ ನಾವು ಪ್ರತಿ ವರ್ಷ ಅದು ನವೆಂಬರ್ ಅಥವಾ ಮಾಡುವಂತ ಒಂದು ಆಸೆ ಇದೆ. ಅದನ್ನು ಮಾಡೋಣ. ಇದಕ್ಕಿಂತ ಸ್ಟಾರ್ ಡಾನ್ಸ್ ಕ್ಲಾಸ್ ಇದನ್ನ ಮಾಡಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ಹ್ಯಾಟ್ಸ್ ಆಫ್. ಅವ್ರಿಗೆ ಒಂದು ದೊಡ್ಡ ಕ್ಲಾಪ್ ಆಗ್ತದೆ. ಯಾರ ಹತ್ರ ಓಡಕ್ಕಾಗಿಲ್ಲ. Go slow, jog, walk, jog, walk. ಅರ್ಥ ಆಯ್ತಾ? ಹಾ, ಆಲ್ the best madam.
Record ಇಲ್ಲ ಗೀತಾ, ನೀವು ರೆಕಾರ್ಡ್ ಮಾಡಲ್ಲ ಅಂದ್ರೆ ಕ್ಲೋಸ್ ಮಾಡಿದ್ರಿ.
ನಾನು ಸ್ಟಾರ್ಟಿಂಗ್ ಮಾಡಿದ್ದೀನಿ.
ಸರ್ ಕಂಟಿನ್ಯೂ ಮಾಡಿ ಅಂದ್ಕೊಂಡೆ. ಸ್ವಲ್ಪ ಬರ್ರಿ, ಫಿನಿಶ್ ಬರಬೇಕು, ಸ್ವಲ್ಪ ಬರ್ರಿ.
ಇಲ್ವಾ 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 ಇಲ್ವಾ, ಅಲ್ಲೋ ಅಲ್ಲೋ.
Bro bro side bro.
Clap ಮಾಡ್ರಿ. ಏ ಬಿಟ್ಟಲ್ಲ
ಬಿಟ್ಟನೆ.
ಎಣ್ಣೆ doctor. Very good, very good Baba, very good.
ಹ್ಮ್.
ಬಾ, ಬೇಗ ಬಾ, ಬಾ, ಬೇಗ ಬಾ.
ಇಲ್ವಾ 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 ಇಲ್ವಾ, ಅಲ್ಲೋ ಅಲ್ಲೋ.
First time second ಅದ.
ಫಿನಿಶ್. ಇಲ್ವಾ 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 ಇಲ್ವಾ, ಅಲ್ಲೋ ಅಲ್ಲೋ.
Very good, very good, very good, very good ಬಾಬಾ. ಎಷ್ಟಾಯ್ತು? ಐದಾಯ್ತಾ?
ಐದಾಯ್ತು ಸರ್.
ವೆರಿ ಗುಡ್ ಬಾಬಾ ಬಾಬಾ, ವೆರಿ ಗುಡ್.
ಓಕೆ.
ರಿಬ್ಬನ್ ಕಟ್ಕೊಂಡು ರಿಬ್ಬನ್ ಏನು ಇದೆ ಹಣ್ಣು.
ಫೋಟೋನ ಮಾಡಿ. ಹಾಂ, ಫೋಟೋನೇ ತಗೊಳ್ತೀನಿ ಸರ್. ಫೋಟೋನ ಮಾಡಿ.
ಏನು ಈ ವೇದನೆಯನ್ನ ಹೇಳ್ಕೊಳಕ್ಕಾಗೋದಿಲ್ಲ, ಬಿಡೋಕ್ಕಾಗಲ್ಲ ಅಂತ ಮಕ್ಕಳು ಇವಾಗ ರಾಜ್ಯ ಮಟ್ಟದಲ್ಲಿ ನಾಲ್ಕು ಮಂದಿ ಆಯ್ಕೆಯಾಗಿದೆ. ನೇರವಾಗಿ ನಾನು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ನಾವು ನಿಮಗೂ ಕರಿತೀವಿ. ಏನಾಗುತ್ತೆ?
ಸರ್, ಮುಗೀತ.